ಒಂದು ವಾರದ ಕಾಲ ಧರಣಿಯನ್ನ ಕೈಗೊಳ್ಳಲಾಗಿತ್ತು. ಇನ್ನು ಬೇಡಿಕೆಗಳು ಈಡೇರದ ಹಿನ್ನೆಲೆಯಲ್ಲಿ ದಿನಾಂಕ ಹದಿನೆಂಟರಂದು ಬೃಹತ್ ಪ್ರತಿಭಟನೆಯೊಂದಿಗೆ ಜೈಲ್ ಭರೋ ಚಳುವಳಿ ಕೈಗೊಂಡು ಸರ್ಕಾರದ ಮತ್ತು ಜನಪ್ರತಿನಿಧಿಗಳ ಗಮನ ಸೆಳೆಯಲಾಯಿತು.
Cpim ನೇತೃತ್ವದಲ್ಲಿ ಕಳೆದೊಂದು ವಾರದಿಂದ ನಗರಸಭಾ ಆವರಣದಲ್ಲಿ ಧರಣಿ ಕೈಗೊಂಡು ನಿವೇಶನ ರಹಿತ ಕುಟುಂಬಗಳಿಗೆ ನಿವೇಶನ ನೀಡುವಂತೆ ನಗರಸಭೆಗೆ ಆಗ್ರಹಿಸಲಾಗಿತ್ತು. ಇನ್ನು ಬೇಡಿಕೆಗಳು ಈಡೇರದ ಹಿನ್ನೆಲೆಯಲ್ಲಿ ದಿನಾಂಕ ಹದಿನೆಂಟರಂದು ಶ್ರಮಿಕ ಭವನದಿಂದ ಬೃಹತ್ ಪ್ರತಿಭಟನೆಯೊಂದಿಗೆ ಜೈಲ್ ಭರೋ ಚಳವಳಿಯನ್ನ ನಡೆಸಲಾಯಿತು. ಹೀಗೆ ಪ್ರತಿಭಟನೆ ನಗರಸಭಾ ಕಚೇರಿಗೆ ಆಗಮಿಸಿ ಅಧಿಕಾರಿಗಳ ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಗುಡುಗುವ ಮೂಲಕ ನಿವೇಶನಕ್ಕಾಗಿ ಆಗ್ರಹಿಸಿದರು.
ಇವತ್ತು ನಮಗೆ ಮನೆ ನಿವೇಶನ ಕೊಡ್ತೀವಿ ಅಂತಂದೇಳಿ ನಗರಸಭೆಯವರು ಹೇಳಲೇಬೇಕು. ಅವರಿಗೆ ಬೇರೆ ದಾರಿ ಇಲ್ಲ, ಅವರಿಗೆ ಬೇರೆ ದಾರಿ ಇಲ್ಲ. ಮನೆ ನಿವೇಶನ ಕೊಡಕ್ಕಾಗದೇ ಇದ್ರೆ, ಅಂತ ಯೋಗ್ಯತೆ ಇಲ್ಲದೆ ಇದ್ರೆ, ನೀವು ಈ ನಗರಸಭೆ ಒಳಗೆ ಕೂಡಲಿಕ್ಕೆ ಯಾವುದೇ ಯೋಗ್ಯತೆ ಇಲ್ಲ ಅಂತ ನಾವು ಹೇಳಬೇಕಾಗಿದೆ. ನಾವು ನಮ್ಮ ಶಾಸಕರ ಬಗ್ಗೆ ಅದೇ ರೀತಿ ತಿಳ್ಕೊಂಡಿದ್ದೀವಿ. ನಾವು ಶಾಸಕರ ಹತ್ರ ಮಾತಾಡಿದ್ವಿ, ಸ್ವಾಮಿ ನಮಗೆ ಸುಮಾರು ಒಂದು ಐನೂರು ಎಕರೆ ಬೇಕಾಗುತ್ತೆ. ಹೊಸಪೇಟೆ ಒಳಗೆ ಸುಮಾರು ಇಪ್ಪತ್ತು ಸಾವಿರ ಕುಟುಂಬಗಳಿಗೆ ಸ್ವಂತ ಮನೆ ಮತ್ತು ನಿವೇಶನ ಇಲ್ಲ, ಬಾಡಿಗೆ ಮನೆಯಲ್ಲಿ ಅವರು ಜೀವನ ಮಾಡ್ತಾ ಇದ್ದಾರೆ. ಒಂದೊಂದು ಕುಟುಂಬಕ್ಕೆ ಸಂಬಂಧಪಟ್ಟಂತ ಕಂಪನಿಗಳಿಗೆ ನೀವು ಇಪ್ಪತ್ತೈದು ಮೂವತ್ತು ಸಾವಿರ ಎಕರೆ ಕೊಡೋಕೆ ಬಂದಿದ್ರೆ ನಾವು ಕೇಳ್ತಾ ಇದೀವಿ, ಹೊಸಪೇಟೆ ನಗರದಲ್ಲಿ ಇಪ್ಪತ್ತು ಸಾವಿರ ಕುಟುಂಬಗಳಿಗೆ ಮನೆ ಇಲ್ಲ, ಜಾಗ ಇಲ್ಲ, ನೀವು ಒಂದು ಸಾವಿರ ಎಕರೆ ನೀವು ಕರೆ ಸ್ವಾಧೀನ ಮಾಡ್ಕೊಳ್ಳೋದು ಅಂದ್ರೆ ಜಾಗ ಎಲ್ಲಿ ಐತೆ ಅಂತ ಕೇಳಿದ್ರೆ ನಾನು ಏನ್ ಹೇಳ್ಬೇಕು ನಿಮಗೆ?
ಎಲೆಕ್ಷನ್ ಸಂದರ್ಭದಲ್ಲಿ ಯಾರಾದ್ರೂ ಸಿಕ್ಬಿಟ್ರೆ ಹಂಗ ಆಟಕ್ಕೆ ಬಿಟ್ಬಿಡೋದ. ಯಾವ ನೀನ್ ನಮ್ಮ ಅವ್ವ ಇದ್ದಂಗ ಅಂತಂದು ಹೇಳ್ಬಿಡೋದು, ಇಲ್ಲ ನಮ್ಮ ಅಕ್ಕ ಅಂತಂದು ಹೇಳ್ಬಿಡೋದು, ಇಲ್ಲ ನಮ್ಮ ಅತ್ತೆ ಅಂತ ಹೇಳ್ಬಿಡೋದು. ಅಣ್ಣ ಸಿಕ್ಕರ ಅಣ್ಣ ನೀನಂತಂದು ಹೆಗಲ ಮೇಲೆ ಕೈ ಹಾಕ್ಯಬೋದು. ಈಗ ನಿಮ್ಮ ಏರಿಯಾದ ಕೌನ್ಸಿಲರ್ಗಳು ಬರಲ್ಲ, ನಿಮ್ಮ ಏರಿಯಾದ ಕೌನ್ಸಿಲರ್ಗಳು ಅದಾರ ತಾನೆ? ಬಂದು ನಿಮ್ಮನ್ನೇನೋ ವಿಚಾರ ಮಾಡಿದ್ರೆ ಇಲ್ಲಿ ಬಂದು ಬಂದು ಸುಮ್ಮನೆ ಹೋದ್ರು. ಏನ್ ಅನ್ಕೊಂಡು ಹೋಗಿರ್ಬೋದು? ಇವ್ರು ಬಂದಾರ, ಬರ್ಲಿ ನೋಡೋಣ, ಸಂಬಂಧ ಇಲ್ಲ, ರೆಡ್ ಫ್ಲಾಗ್ ಐತೆ.